Hi friends, welcome to my YouTube channel Hanvi's Pakashale. Friends, summer ಅಂದರೆ ಮೊದಲು ನೆನಪಾಗೋದೇ ಮಾವಿನ ಹಣ್ಣು. ಮಾವಿನ ಹಣ್ಣು ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಸೊ ಇವತ್ತು ನಾನು ನಿಮಗೆಲ್ಲ ಕಡಿಮೆ ಸಮಯದಲ್ಲಿ ಕಡಿಮೆ ಪದಾರ್ಥಗಳನ್ನ ಉಪಯೋಗಿಸಿ ಸಿಂಪಲಾಗಿ ಮಾವಿನ ಹಣ್ಣಿನ ಬರ್ಫಿ ಹೇಗೆ ಮಾಡೋದಂತ ತಿಳಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: 1 ಕಪ್ ಸಕ್ಕರೆ, ಸ್ವಲ್ಪ ಡ್ರೈ ಫ್ರೂಟ್ಸ್, 1 ಕಪ್ ಕೋವಾ, 1.5 ಕಪ್ ಮಾವಿನ ಹಣ್ಣು, 1.5 ಕಪ್ ಹಾಲು, 2 ಸ್ಪೂನ್ ಏಲಕ್ಕಿ, 1 ಕಪ್ ಕಾಯಿ ತುರಿ, 1 ಕಪ್ ಹಾಲಿನ ಪೌಡರ್, 2 ಸ್ಪೂನ್ ತುಪ್ಪ. ಮೊದಲು ಪಾನ್ಗೆ 2 ಸ್ಪೂನ್ ತುಪ್ಪ ಹಾಕಿ ಇದಕ್ಕೆ ನಾವು ತುರಿದಿಟ್ಕೊಂಡಿರುವಂತಹ ಕಾಯಿ ತುರಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಹಾಗೆ ಇದನ್ನು ಫ್ರೈ ಮಾಡುವಂಥ ಸಂದರ್ಭದಲ್ಲಿ ಸ್ಟೌವ್ನ ಉರಿ ಕಡಿಮೆ ಉರಿನಲ್ಲೇ ಉರಿತಾ ಇರಬೇಕು, ಯಾವುದೇ ಕಾರಣಕ್ಕೂ ಜಾಸ್ತಿ ಮಾಡಬಾರ್ದು. ಇದು ಕಂಪ್ಲೀಟ್ ಪ್ರೋಸೆಸ್ ಕಡಿಮೆ ಉರಿನಲ್ಲೇ ಮಾಡಬೇಕು. ನೆಕ್ಸ್ಟ್ ನಾವು ಇದಕ್ಕೆ ಚೆನ್ನಾಗಿ ಬಣ್ಣ ಬದಲಾಗೋ ತನಕ, ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಫ್ರೈ ಮಾಡಿದರೆ ಸಾಕು, ಒಂದು 2 ಮಿನಿಟ್ಸ್. ನೆಕ್ಸ್ಟ್ ನಾವು ಇದಕ್ಕೆ 1.5 ಕಪ್ ಕಾಯಿಸಿರೋಂಥ ಹಾಲನ್ನ ಹಾಕಬೇಕು. ಕಾಯಿಸಿರೋ ಹಾಲನ್ನ ಯಾಕೆ ಹಾಕ್ಬೇಕಂತಂದರೆ ಅದು ಹಸಿ ಹಸಿ ಥರ ಫೀಲ್ ಆಗೋದಿಲ್ಲ ನಮಗೆ. ಆ ಒಂದು ರೀಸನ್ಗೆ ಹಾಲನ್ನ ಕಾಯಿಸಿ ಇದಕ್ಕೆ ಹಾಕ್ಕೊಳ್ಬೇಕು. ಹಾಲನ್ನ ಹಾಕಿದ ಮೇಲೆ ಹಾಲು ಮತ್ತು ತೆಂಗಿನಕಾಯಿ ತುರಿ ಒಂದು ಈ ಮಿಶ್ರಣ ಸಂಪೂರ್ಣ ಹದಕ್ಕೆ ಬರೋ ತನಕ ಕಂಪ್ಲೀಟಾಗಿ ನಾವು ಮಿಕ್ಸ್ ಮಾಡ್ತಾ ಇರಬೇಕು. ತಳ ಹಿಡಿಯುವಂಥ ಅವಕಾಶಗಳು ಜಾಸ್ತಿ ಇರುತ್ತೆ, ಹಾಗಾಗಿ ನೀಟಾಗಿ ಕೈ ಆಡ್ತಾ ಇರಬೇಕು. ನೆಕ್ಸ್ಟ್ ನಾವು ಇದಕ್ಕೆ 1 ಕಪ್ ಕೋವಾನ ಆ್ಯಡ್ ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ಈ ಕೋವಾ ಒಂದು ಹೋಮ್ ಮೇಡ್ ಮಾಡ್ಕೊಂಡಿರುವಂಥದ್ದು. ನಿಮಗೆ ಕೋವಾದ ರೆಸಿಪೀಸ್ ಬೇಕಂದರೆ ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಈ ಕೋವಾ ಸ್ವಲ್ಪ ಗಟ್ಟಿ ಇರೋದ್ರಿಂದ ಅಲ್ಲಲ್ಲೇ ಅದರದ್ದೆಲ್ಲ ಗಂಟುಗಳ ಥರ ಆಗುತ್ತೆ, ಅದನ್ನು ಆದಷ್ಟು ಅವಾಯ್ಡ್ ಮಾಡಿ. ಸೊ ನೀಟಾಗಿ ಮಿಕ್ಸ್ ಮಾಡಿ, ಯಾವುದೇ ರೀತಿ ಗಂಟುಗಳಿಲ್ದಿರೋ ಥರ ಈ ಮಿಶ್ರಣವನ್ನು ಹದವಾಗಿ ರೆಡಿ ಮಾಡ್ಕೊಳ್ಳಿ. ಇದನ್ನು 2 ಮಿನಿಟ್ಸ್ ನೀವು ಕೈ ಆಡ್ತಾನೇ ಇರಬೇಕು. ಆನಂತರ ಇದು ಕಂಪ್ಲೀಟ್ ಮೂರು ಈ ತೆಂಗಿನಕಾಯಿ, ಹಾಲು ಮತ್ತು ಕೋವಾ ಮಿಕ್ಸಪ್ ಆದಮೇಲೆ ನಾವು ಪಲ್ಪ್ ಮಾಡ್ಕೊಂಡಿರೋಂತಹ ಮಾವಿನ ಹಣ್ಣನ್ನು ಹಾಕೋಬೇಕು. ಇದು ಮಾವಿನ ಹಣ್ಣಿನ ಪ್ಯೂರಿ, ನಾನು ಯಾವುದೇ ರೀತಿ ನೀರನ್ನ ಸೇರಿಸಿಲ್ಲ ಮತ್ತು ಫುಡ್ ಕಲರ್ನ ಆ್ಯಡ್ ಮಾಡಿಲ್ಲ. ಇದು ನ್ಯಾಚುರಲ್ ಮಾವಿನ ಹಣ್ಣಿನ ಕಲರೇನೆ. ಸೊ ಇದಕ್ಕೆ ನಾವು ನೀರನ್ನು ಸಹ ಹಾಕಿಲ್ಲ, ಹಾಗೇನೆ ರುಬ್ಕೋಬೇಕು. ಈ ಮಿಶ್ರಣ ಎಲ್ಲ ಹೊಂದ್ಕೊಳ್ಳೋ ತನಕ ನೀಟಾಗಿ ಮಿಕ್ಸ್ ಮಾಡಬೇಕು. ಈಗ ನೋಡಿ, ಈ ಹದಕ್ಕೆ ಬಂದಮೇಲೆ ಫ್ರೆಂಡ್ಸ್ ಇದಕ್ಕೆ ನಾವು ಸಕ್ಕರೆನ ಆ್ಯಡ್ ಮಾಡಬೇಕೀಗ. ಸಕ್ಕರೆ ಆ್ಯಡ್ ಮಾಡಿದಾಗ ಸ್ವಲ್ಪ ನೀರು ನೀರು ಥರ ಆಗುತ್ತೆ, ಆದರೆ ಏನು ತೊಂದರೆ ಇಲ್ಲ. ನಮಗೆ ಬೇಕಾಗಿರೋ ಕನ್ಸಿಸ್ಟೆನ್ಸಿ ಬರೋ ತನಕ ನಾವು ಫ್ರೈ ಮಾಡ್ತಾ ಇರಬೇಕು ಫ್ರೆಂಡ್ಸ್.
ಈಗ ಸಕ್ಕರೆ ನೀರು ಬಿಟ್ಕೊಳ್ತಾ ಇದೆ. ನಾವು ಕೈ ಆಡ್ತಾನೆ ಇರಬೇಕು, ಯಾಕೆಂದರೆ ತಳ ಹಿಡಿದ್ಬಿಟ್ಟು ಸ್ಮೆಲ್ ಬರುತ್ತೆ, ಸ್ವೀಟ್ ಹಾಳಾಗುತ್ತೆ. ನೆಕ್ಸ್ಟ್ ನಾವು ಇದಕ್ಕೆ ತೆಗೆದಿಟ್ಕೊಂಡಿರೋಂಥ ಹಾಲಿನ ಪೌಡರ್ ಹಾಕಬೇಕು. ಇದು 1 ಕಪ್ ಹಾಲಿನ ಪೌಡರ್ ಯೂಸ್ ಮಾಡ್ತಾ ಇದ್ದೀನಿ ಇಲ್ಲಿ. ಅದು ಹಾಲಿನ ಪೌಡರ್ ಹಾಕಿದ ತಕ್ಷಣ ಲಂಪ್ಸ್ಗಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನೀಟಾಗಿ ಪ್ರತಿಯೊಂದು ಕಡೆಯೂ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅದು ಯಾವುದೇ ರೀತಿ ಲಂಪ್ಸ್ ಇರಬಾರ್ದು. ಮತ್ತು ಈ ಮಿಶ್ರಣಕ್ಕೆ ಹಾಲಿನ ಪೌಡರ್ ಚೆನ್ನಾಗಿ ಹೊಂದ್ಕೊಳ್ಬೇಕು. ಅಲ್ಲಿ ತನಕ ನೀಟಾಗಿ ಫ್ರೈ ಮಾಡ್ತಾಯಿರಿ. ಫ್ರೈ ಮಾಡ್ತಾ ಮಾಡ್ತಾ ಅದು ಮಾಯ್ಶ್ಚರೈಸರ್ಸ್ನ ಕಳ್ಕೊಳ್ತಾ ಬರುತ್ತೆ. ನೋಡ್ತಾ ಇರ್ಬೋದು, ಈಗ ಗೊತ್ತಾಗ್ತಾ ಇದೆ. ಈ ಹಂತದಲ್ಲಿ ನಾನು ಇಲ್ಲಿ ಸ್ವಲ್ಪ 2 ಸ್ಪೂನಷ್ಟು ಏಲಕ್ಕಿ ಪುಡಿ, ಹಾಗೆ ಬಾದಾಮ್, ಪಿಸ್ತಾ ಹಾಗೂ ಗೋಡಂಬಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಕಟ್ ಮಾಡಿರುವಂಥ ಬಾದಾಮ್ ಪಿಸ್ತಾನ ಅರ್ಧದಷ್ಟು ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಅದು ಪಾನ್ಗೆ ಅಂಟ್ಕೊಳ್ದಿರೋ ತನಕನೂ ನಾವು ಫ್ರೈ ಮಾಡ್ತಾ ಇರಬೇಕು. ಅಲ್ಲಿ ಅದು ನಮಗೆ ಅದ್ರ ಮಾಯ್ಶ್ಚರೈಸರ್ನ ಕಳ್ಕೊಂಡ್ಮೇಲೆ ನಮಗದು ರೆಡಿಯಾಗಿದೆ ಅಂತ ಅರ್ಥ. ನೋಡಿ ಫ್ರೆಂಡ್ಸ್, ಆಲ್ರೆಡಿ ಅದು ಡ್ರೈ ಆಗ್ತಾ ಇದೆ, ನೀರಿನಂಶ ಎಲ್ಲ ಕಮ್ಮಿ ಆಗ್ತಾ ಇದೆ. ಈಗ ನಾವು ಇದಕ್ಕೆ, ಇದು ತುಪ್ಪ ಆಪ್ಷನಲ್, ನಮಗೆ ಬೇಕಂದರೆ ಹಾಕೋಬೋದು, ಬೇಡ ಅಂದರೆ ಇಲ್ಲ. ನಾನಿಲ್ಲಿ 3 ಟೇಬಲ್ ಸ್ಪೂನ್ ತುಪ್ಪನ ಯೂಸ್ ಮಾಡಿದ್ದೀನಿ. ತುಪ್ಪನ ಹಾಕಿ ಮತ್ತು ಅದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ಇಷ್ಟರಾಗಲೇ ನಾನು ಒಂದು ತಟ್ಟೆಗೆ ತುಪ್ಪದಿಂದ ಗ್ರೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಗೊತ್ತಾಗ್ತಾ ಇದೆ ಅದು ಪಾನ್ಗೆ ಅಂಟ್ಕೊಳ್ತಾ ಇಲ್ಲ. ಆ ಮಿಶ್ರಣ ಸರಿಯಾಗಿದೆ ಅಂದರೆ ನಮ್ಗೆ ಬರ್ಫಿ ಬೇಕಾಗಿರೋ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಈಗ ನಾವು ಗ್ರೀಸ್ ಮಾಡ್ಕೊಂಡಿರೋಂಥ ತಟ್ಟೆಗೆ ಅದನ್ನು ಕಂಪ್ಲೀಟಾಗಿ ಹರಡಬೇಕು. ಈವನ್ನಾಗಿ ನಾವು ಅದನ್ನು ಹರಡಿದ್ರೆ ಅದು ನಮಗೆ ಕಟ್ ಮಾಡ್ಕೊಳ್ಳೋಕ್ಕೆ ಶೇಪ್ ಕೂಡ ಚೆನ್ನಾಗಿ ಬರುತ್ತೆ, ಹಾಗೆ ನೋಡೋದಕ್ಕೂ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಇದು ನ್ಯಾಚುರಲ್ ಆಗಿ ಮಾವಿನ ಹಣ್ಣಿನಿಂದಲೇ ಮಾಡಿರುವಂತಹ, ಯಾವುದೇ ಕಲರ್ ಯೂಸ್ ಮಾಡಿಲ್ದಿರೋ ಅಂಥ ಸ್ವೀಟು ನೋಡೋದಕ್ಕೆ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೆ ಕಲರ್ಸ್ ನೋಡಿ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಮಸ್ಟ್ ಆ್ಯಂಡ್ should ನೀವು ಟ್ರೈ ಮಾಡಿ ನೋಡಿ. ಈಗ ಡೆಕೋರೇಷನ್ಗೆ ಅಂತ ನೀವು ಈ ಡ್ರೈ ಫ್ರೂಟ್ಸ್ ಮತ್ತು ಕೊಬ್ಬರಿ ತುರಿ ಹಾಕಿದ ಮೇಲೆ 1 ಅವರ್ ಕಂಪ್ಲೀಟ್ ರೂಮ್ ಟೆಂಪ್ರೇಚರಲ್ಲಿ ತಣ್ಣಗಾಗೋದಕ್ಕೆ ಬಿಟ್ಬಿಡಿ. ಯಾವುದೇ ಕಾರಣಕ್ಕೂ ಇವಾಗ ಕಟ್ ಮಾಡೋಕ್ಕೆ ಹೋಗಬೇಡಿ. 1 ಅವರ್ ಆದಮೇಲೆ ನಿಮಗೆ ಕಟ್ ಮಾಡೋದಕ್ಕೆ ಅದು ಸರಿ ಆಗುತ್ತೆ. ಇಲ್ಲಾಂದರೆ ಅದೆಲ್ಲ ಅಂಟ್ಕೊಳ್ಳುತ್ತೆ ಪ್ಲೇಟ್ಗೆ, ಸರಿಯಾಗಿ ಆಗೋದಿಲ್ಲ. ಕಂಪ್ಲೀಟ್ ತಣ್ಣಗಾಗೋದಕ್ಕೆ ಬಿಟ್ಬಿಡಿ ಫ್ರೆಂಡ್ಸ್. ಇದು ಕಂಪ್ಲೀಟ್ ತಣ್ಣಗಾಗಿದೆ. ಈಗ ನಾನು ಇದನ್ನು ಚಾಕು ಸಹಾಯದಿಂದ ನಾನು ಕಟ್ ಮಾಡ್ತಾ ಇದ್ದೀನಿ. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ನೀವು ಕಟ್ ಮಾಡ್ಕೋಬೋದು. ಈಗ ತಣ್ಣಗಾಗಿರೋದ್ರಿಂದ ನಾವು ಕಟ್ ಮಾಡಿದಾಗ ಪೀಸಸ್ ತೆಗೆಯೋದಕ್ಕೂ ಸಹ ಈಸಿಯಾಗಿ ಬರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ಸಮ್ಮರ್ ಬಂದಾಗೆಲ್ಲ ಕೇಳ್ತಿರ್ತಾರೆ, ಅಮ್ಮ ಮಾವಿನ ಹಣ್ಣಿದೆ, ಮಾವಿನ ಹಣ್ಣಿನ ಬರ್ಫಿ ಮಾಡಿ ಅಂತ. ಯಾಕೆಂದರೆ ನಮ್ಮ ಮನೇಲೂ ಸಹ ಅದೇ ಆಗೋದು. ಈಗ ನೋಡಿ ಫ್ರೆಂಡ್ಸ್, ಈಗ ಸ್ವೀಟ್ ರೆಡಿ ಇದೆ. ಬರ್ಫಿ ಪರ್ಫೆಕ್ಟಾಗಿ ಬಂದಿದೆ, ಸಾಫ್ಟಾಗಿದೆ, ಘಮ ಘಮ ಅಂತ ಇದೆ. ಹಾಗೆ ಅದ್ರ ಕಲರ್ ಆಗಿರ್ಬೋದು, ಅದ್ರ ಟೆಕ್ಸ್ಚರ್ ಆಗಿರ್ಬೋದು, ಎಷ್ಟು ಚೆನ್ನಾಗಿದೆ.
ಫ್ರೆಂಡ್ಸ್, ಈ ರೆಸಿಪಿ ನೀವು ಕೂಡ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.